ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಬೆಳಗ್ಗೆ ಜಾವ 3 ಗಂಟೆ ಆಗಿದೆ ಫ್ರೆಂಡ್ಸ್. ಬೇಗ ಎದ್ದಿದ್ದೀವಿ. ಮನೆಯಲ್ಲಿ ಪೂಜೆ ಇರೋದ್ರಿಂದ ಬೇಗ ಎಲ್ಲರೂ ಕೂಡ ಎದ್ದು ಕೂತಿದ್ದಾರೆ.
ಸಿಕ್ಕೋದಿಲ್ಲ, ಹಾಕಬೇಕು. ತಗೊಳ್ಳಿಲ್ಲ, ಯಾವೂ ಇಲ್ಲ. ಫಾರಂ ನಂಬರ್ 50 57 ಅಂತ ಬರ್ತದಲ್ಲ, ಅರ್ಜಿ ಹಾಕಬೇಕು.
ಮತ್ತು ಪೂಜೆ ಇರೋದ್ರಿಂದ ಇವಾಗಲೇ ಅಡುಗೆ ಮಾಡೋದು ಕೂಡ ಸೊಪ್ಪು, ತರಕಾರಿ ಮತ್ತೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದಾರೆ ನಮ್ಮ ಅಮ್ಮ, ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರೂ.
ಈಗಲೂ ಸಿಕ್ಕಿಲ್ಲ ಈ ಬಂಡಿಗಳು.
ನಾನು ಒಂದು ಕಡೆ ಎಲ್ರಿಗೂ ಕೂಡ ಟೊಮೆಟೊ ಬಾತ್ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಬೇಗನೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ.
ಇದು ನೋಡ್ಕೋಬೇಕು, ಇದು ಇಂಥವ್ರು ಇಲ್ಲಿ ಕೂತ್ಕೋಬೇಕು, ಆಯಿತಾ? ಆ ಥರ ನೋಡ್ಕೋಬೇಕು. ಬಿಡು ಸಾಕು.
ಇವಾಗ ಬೆಳಿಗ್ಗೆ 6 ಗಂಟೆ ಫ್ರೆಂಡ್ಸ್. ಇದು ನೈಟು ರಂಗೋಲಿ ಎಲ್ಲ ಹಾಕಿ ಬಿಟ್ಟಿದ್ವಿ. ನನ್ನ ತಂಗಿ ಕೂಡ ರಂಗೋಲಿ ಹಾಕಿರೋದೆಲ್ಲ ಒಂದು ವೀಡಿಯೋ ಮಾಡ್ಕೊ ಬರ್ತಾ ಇದ್ದಾಳೆ. ನಾನು ನಮ್ಮಮ್ಮ ಎಲ್ಲ ಪೇಪರ್ ಓದ್ತಾ ಕೂತಿದ್ವಿ.
ನಾನು ಇಷ್ಟೇ ಇರೋದು ಈಗ. ಶಿವ.
ಫುಲ್ ಸ್ಟೈಲ್ ಬಾರ ಹೋದನ ಕಾಲು. ಹಾಂ.
ಮಧ್ಯಾಹ್ನ ಎಡೆ ಹಾಕ್ತೀವಿ ನಮ್ಮ ಮನೆ ದೇವರಿಗೆ. ಅದಕ್ಕೋಸ್ಕರ ನಾವು ಸ್ಟವ್ ಕೂಡ ಪೂಜೆ ಮಾಡಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಇವತ್ತೆಲ್ಲ ಅಡುಗೆ ನಾನ್ ವೆಜ್ಜೇ ಮಾಡ್ತಾ ಇರೋದು ಫ್ರೆಂಡ್ಸ್. ನಾವು ನಾನ್ ವೆಜ್ ಮಾಡಿ ಎಡೆ ಹಾಕ್ತಾ ಇರೋದು ನಮ್ಮ ಮನೆ ದೇವರಿಗೆ. ಅಡುಗೆ ಮನೆಯಲ್ಲಿ ಇಟ್ಕೊಂಡಿರುವಂತಹ ಸ್ಟೌನು ಕೂಡ ನಾನು ಪೂಜೆ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಕೂಡ ಅಡುಗೆ ಎಲ್ಲ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಅಡುಗೆ ನಾನು ಮತ್ತು ನನ್ನ ತಂಗಿ, ನಮ್ಮಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಸೇರಿ ಅಡುಗೆ ಮಾಡ್ಕೋತೇವೆ. ಒಂದು 50 ಜನಕ್ಕೆ ಆಗಿರೋದ್ರಿಂದ ನಾವೇ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್.
ಬೇಕಿದ್ರೆ ಕೊಡ್ರಿ.
ನಾನು ನನ್ನ ತಂಗಿ ಎಲ್ಲ ಅಡುಗೆ ಮಾಡ್ಕೊತೀನಿ. ಇನ್ನೊಂದು ಕಡೆ ನನ್ನ ತಮ್ಮಂದಿರು ಮತ್ತು ಮಕ್ಕಳೆಲ್ಲ ತಿಂಡಿ ತಿಂತಾ ಕೂತಿದ್ದಾರೆ. ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಅಡುಗೆಗಳು ಮಾಡ್ಕೋತಾ ಇದ್ದೀನಿ ನಾನು. ಹೊರಗಡೆ ನಮ್ಮಮ್ಮ, ತಂಗಿ ಮತ್ತು ನಮ್ಮ ದೊಡ್ಡಮ್ಮ ಅವರು ಅಡುಗೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್.
ಹಾಕು ತಡಿ, ಹಾಕು, ಕಾಯ್ಕೊ. ಈರುಳ್ಳಿ ಕೊಡ್ರಿ ಎಲ್ಲರೂ. ಹಾಕು, ಈರುಳ್ಳಿ ಹಾಕು. ಹಾಕು ಹಾಕು. ಹಾಕು ಹಾಕು, ನೀರಾಯ್ತು. ಹಾಕು ಹಾಕು.
ಅಡುಗೆ ಕೂಡ ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ದೇವ್ರಿಗೆ ಎಡೆ ಇಡ್ತಾ ಇದ್ದೀನಿ ನಾನು. ಮನೆಯೆಲ್ಲ ಒರೆಸಿ ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಕೆಲವರು ಹೇಳ್ಕೋಬೋದು ನಾನ್ ವೆಜ್ ಊಟ ದೇವ್ರಿಗೆ ಇಡ್ತಾರ ಅಂತ, ಆದರೆ ಗೊತ್ತಿಲ್ಲ, ನಮ್ಮನೆ ದೇವ್ರಿಗೆ ನಾನ್ ವೆಜ್ಜೇ ಅಡುಗೆ ಮಾಡಿ ಎಡೆ ಹಾಕೋದು ಫ್ರೆಂಡ್ಸ್. ಇದು ಮೊದಲಿಂದಲೂ ಕೂಡ ಬಂದಿದೆ, ನಮ್ಮನೆ ಪದ್ಧತಿ ಹೀಗಿದೆ.
ಮಂಗಳಾರತಿ ಮಾಡು. ಕರ್ಪೂರ.
ಪೂಜೆ ಎಲ್ಲ ಮುಗಿಸಿ ಇವಾಗ ಎಲ್ರಿಗೂ ಕೂಡ ಊಟ ಕೊಡ್ತಾ ಇದ್ದೀವಿ.
ಪಾಯಸ ಇಲ್ಲ ಅಂದೆ. ಏಳು ವಿಡಿಯೋ. ಕೂತ್ಕೋ.
ಮುಂದೆ ಕೇಳೋದು ಮುಂದೆ ಕೇಳೋದು.
ಸ್ಟಾರ್ಟ್ ಮಾಡಕ್ಕೆ ಅದು ಹಾಕು. ಇದು ಹಾಕು.
ನಮ್ಮ ತಂದೆಯವರು ಊಟ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದಾರೆ, ಮೊಮ್ಮಕ್ಕಳ ಜೊತೆ ಮಾತಾಡಿಕೊಂಡು.
ಎಲ್ಲಿಂದ ಬಸ್ ತುಂಬ್ಕೊತೀನಿ.
ಫ್ರೆಂಡ್ಸ್, ಇವಾಗ ನೈಟ್ 10 ಗಂಟೆ ಆಗಿದೆ. ಎಲ್ಲರೂ ಮಲಿಕೊಳ್ಳೋಕ್ಕೆ ರೆಡಿಯಾಗಿ ಚಾಪೆಲ್ಲ ಹಾಸ್ಕೊಂಡು ಕೂತಿದ್ದೀವಿ. ನಮ್ಮ ದೊಡ್ಡಮ್ಮ ಬಿಗ್ ಬಾಸಲ್ಲಿ ಯಾರು ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೆವೆನ್ ಅಪ್ ತೊಗೊಂಡು ಬಂದಿದ್ದೆ. ನಮ್ಮವ್ವ ಅಂತೂ ಬಿಡ್ತಾನೆ ಇಲ್ಲ, ಜ್ಯೂಸು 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 ಅಂದ್ಕೊಂಡು ಕುಡಿತಾ ಇದ್ದಾಳೆ.
ಅವಳೇ
ನಾಳೆ ಎಷ್ಟು ಗಂಟೆಗೆ ಊರಿಗೆ ಹೊರಡೋಣ ಅಂತ ನನ್ನ ತಂಗಿನೂ ನಮ್ಮಮ್ಮನೂ ಮಾತಾಡ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.